Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ಇವತ್ತು ನಾನು ನಿಮಗೆ ಡೈಲಿ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಡೈಲಿ ವ್ಲಾಗ್ ಅಂದರೆ ಸೊ ಯಾವುದೇ ರೀತಿ ನಿಮಗೆ ನಾನು ಬೇರೆ ರೀತಿ ಯಾವುದೇ ರೀತಿಯಾಗಿ ಶೇರ್ ಮಾಡ್ಕೊತಾ ಇಲ್ಲ. ಸೊ ಇದರಲ್ಲಿ ನಾನು ಶೇರ್ ಮಾಡ್ಕೊತಾ ಇರುವಂಥದ್ದು ಸೀರೆಗಳನ್ನು ತೋರಿಸ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ಇನ್ಸ್ಟಾಗ್ರಾಮಲ್ಲೂ ಕೂಡ ತುಂಬ ಜನ ಪರ್ಚೇಸ್ ಕೂಡ ಮಾಡಿದ್ದೀರಾ. ಯಾರೆಲ್ಲ ಪರ್ಚೇಸ್ ಮಾಡ್ತಿದ್ದೀರಾ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಸೊ ಇವತ್ತು ನಾನು ನಿಮಗೆ ಕೆಲವೊಂದಿಷ್ಟು ಸ್ಯಾರಿಗಳನ್ನು ತೋರಿಸ್ತೀನಿ. ನೀವು ಯಾರಾದರೂ ಸೀರೆಗಳನ್ನ ಗೌರಿ ಗಣೇಶ ಹಬ್ಬ ಇನ್ನೇನು ಬರ್ತಾ ಇದೆ, ಯಾರಿಗಾದ್ರು ಗಿಫ್ಟ್ ಕೊಡಬೇಕು ಅಂತ ಇದ್ರೆ ಅಥವಾ ನೀವೇನೆ ತಗೊಂಡು ವೇರ್ ಮಾಡಬೇಕು ಅಂತ ಇದ್ರೆ ತುಂಬ ಒಳ್ಳೆ ಪ್ರೈಸಲ್ಲಿ, ಕಡಿಮೆ ಪ್ರೈಸಲ್ಲಿ ಸೀರೆಗಳು ಸಿಗ್ತಾ ಇದೆ. ಸೊ ಈಗ ನಾನು ನಿಮ್ಗೆ ಒಂದು ವಿಷಯವನ್ನು ಹೇಳ್ಬಿಡ್ತೀನಿ ಮುಂಚಿತವಾಗಿ. ಯಾರಾದರೂ ಈಗ ಮೂರು ಸಾವಿರಕ್ಕಿಂತ ಹೆಚ್ಚಾಗಿ ನೀವೇನಾದ್ರು ಪರ್ಚೇಸ್ ಮಾಡಿದ್ರೆ ನಿಮಗೆ ನಾನು ಇಲ್ಲಿ ಮೂರು ಗ್ರಾಮ್ ಅಷ್ಟು ಬೆಳ್ಳಿಯನ್ನು ಕೊಡ್ತೀನಿ ನಿಮಗೆ. ಅಂದರೆ ಮೂರು ಗ್ರಾಮ್ ಅಷ್ಟು ಬೆಳ್ಳಿಯನ್ನು ಏನು ನೀವು ಪರ್ಚೇಸ್ ಮಾಡಿರ್ತೀರಲ್ಲ ಅದೇ ಕವರಲ್ಲಿ ಮೂರು ಗ್ರಾಮ್ ಅಷ್ಟು ಬೆಳ್ಳಿಯನ್ನು ಕೊಡ್ತೀನಿ. ಹಾಗೆಯೇ ಸೊ ಐದು ಸಾವಿರಕ್ಕಿಂತ ಹೆಚ್ಚಾಗಿ ನೀವೇನಾದ್ರು ಪರ್ಚೇಸ್ ಮಾಡಿದ್ರೆ ಐದು ಗ್ರಾಮು ಬೆಳ್ಳಿಯನ್ನು ಕೊಡ್ತೀನಿ ಸ್ನೇಹಿತರೆ. ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಪರ್ಚೇಸ್ ಮಾಡಿ. ಅದರಲ್ಲೂ ಕೂಡ ನಾನು ನಿಮಗೆ ಕಡಿಮೆ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ, ಯಾಕಂದರೆ ಇದು ಕ್ಲಿಯರೆನ್ಸ್ ಸೇಲ್ ಅಂತ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ. ಸೊ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಫ್ಯಾಷನ್ ಸ್ಯಾರೀಸ್ ಅಂತ, ಅಲ್ಲಿ ಹೋಗಿ ಕೂಡ ನೀವು ಚೆಕ್ ಮಾಡ್ಕೋಬೋದು. ಯಾರಿಗೂ ಕೂಡ ಡೌಟ್ ಬೇಡ, ಯಾಕಂದರೆ ತುಂಬ ಜನ ಪರ್ಚೇಸ್ ಮಾಡಿದ್ದಾರೆ ಈಗ ಆಲ್ರೆಡಿ. ತುಂಬ ಒಳ್ಳೊಳ್ಳೆ ರಿವ್ಯೂ ಕೂಡ ಬಂದಿದೆ. ಹಾಗೆಯೇ ಇನ್ನೂ ಕೂಡ ಪರ್ಚೇಸ್ ಮಾಡ್ತಿದ್ದೀರಾ. ನಿಮ್ಮೆಲ್ಲರ ಸಪೋರ್ಟಿಂದನೇ ನಾನು ಇದೊಂದು ಚಿಕ್ಕದಾಗಿರುವಂಥ ಒಂದು ಕ ಒಂದು ಸಣ್ಣದಾಗಿರುವಂತಹ ಒಂದು ಕೆಲಸಕ್ಕೆ ಕೈ ಹಾಕಲಿಕ್ಕೆ ಸಾಧ್ಯ ಆಗಿರೋದು. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಯಾರಿಗಾರು ಇಂಟ್ರೆಸ್ಟ್ ಇದೆ ಸೀರೆಗಳನ್ನ ತೋರಿಸ್ತಾ ಹೋಗ್ತೀನಿ. ಇಂಟ್ರೆಸ್ಟ್ ಇದ್ದರೆ ಕೆಳಗಡೆ ಕಾಣ್ತಿರುವಂಥ ನಂಬರ್ಗೆ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ನಿಮಗೆ ಸೀರೆಗಳು ಬೇಕಾದಲ್ಲಿ ಮಾತ್ರ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಯಾಕೆ ಅಂದರೆ ತುಂಬ ಜನ ಈಗ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಥವಾ ಬೇರೆ ಬೇರೆ ಕಾರಣಕ್ಕೋಸ್ಕರ ಕಾಂಟ್ಯಾಕ್ಟ್ ಮಾಡ್ತೀರಾ. ಸೊ ದಯವಿಟ್ಟು ಈ ನಂಬರು ನಿಮಗೆ ಸೀರೆಗಳು ಬೇಕಾದಲ್ಲಿ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಒನ್ ಆರ್ ಟೂ ಡೇಸಲ್ಲಿ ಡೆಲಿವರಿ ಸಿಗುತ್ತೆ. ಅಥವಾ ನಾವು ಬೆಂಗಳೂರಲ್ಲೇ ಇದ್ದೀವಿ ಅಂತ ಅಂದರೆ ನಿಮಗೆ ಜೆಪ್ಟೋದಲ್ಲಿ ಒಂದೇ ಡೆಲಿವರಿ ಬೇಕು ಅಂದರೆ ಅದು ಕೂಡ ಅವಶ್ಯಕ ನಿಮಗೆ ಸಿಗುತ್ತೆ. ಆಮೇಲೆ ನೀವು ಇನ್ನೇನಾದ್ರು ತುಂಬ ಜನ ಮನೆ ಹತ್ರ ಬಂದು ಕೂಡ ಪರ್ಚೇಸ್ ಮಾಡ್ತಿದ್ದೀರಾ, ತುಂಬ ಖುಷಿ ಆಗ್ತಿದೆ. ಸೊ ಇದೊಂದು ಚಿಕ್ಕ ಕೆಲಸಕ್ಕೆ ನಿಮ್ಮೆಲ್ಲರ ಸಹಾಯ ಸಿಗ್ತಾ ಇದೆ. ಸೊ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಸೊ ಸೀರೆಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನಾನು ನಿಮಗೆ ಸೀರೆಗಳನ್ನ ನಾನು ಏನೇನು ತೋರಿಸ್ತಾ ಹೋಗ್ತೀನಿ, ಕ್ಯಾಶ್ ಆನ್ ಡೆಲಿವರಿ ಇರಲ್ಲ. ಸೊ ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ ಮುಂಚಿತವಾಗಿ ನೀವು ಪೇ ಮಾಡಬೇಕಾಗತ್ತೆ. ಯಾವುದೇ ರೀತಿಯಾಗಿ ನಿಮಗೆ ಮೋಸ ಆಗ್ಬಿಡತ್ತೇನೋ ಅನ್ನೋದೊಂದು ಭಯ ಇರುತ್ತೆ. ಯಾಕಂದರೆ ತುಂಬ ಜನ ಈ ರೀತಿ ಕೆಲಸವನ್ನು ಮಾಡೋದ್ರಿಂದ ತುಂಬ ಜನಕ್ಕೆ ಈ ಥರ ಅನುಮಾನ ಬರೋದು ಸಹಜ ಆಗಿರುತ್ತೆ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇರೋದು. ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಬೈ ಮಾಡಿ. ಸೊ ನಾನು ನಿಮಗೆ ಒಂದು ಒಂದು ಶಾಂಪಲ್ ಆಗಿ ಒಂದೊಂದು ಸೀರೆಗಳನ್ನ ತೋರಿಸ್ತಾ ಹೋಗ್ತೀನಿ. ಸೊ ಅದರಲ್ಲಿ ಕಲರ್ಸ್ ಕೂಡ ಇದೆ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಈ ಕೆಳಗಡೆ ನಂಬರಿಗೆ ವಾಟ್ಸಪ್ ಮಾಡಿದ್ರೆ ನಾನು ನಿಮ್ಗೆ ಯಾವ್ಯಾವ ಸ್ಯಾರಿ ಕಲರ್ಸ್ ಇದೆ ಅಂತ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಅದೊಂದು ಬಹಳ ಮುಖ್ಯವಾಗಿ ನಿಮ್ಗೆ ತೋರಿಸ್ತಾ ಹೋಗುವಂಥದ್ದು. ಇದು ನೋಡ್ತಾ ಇರ್ಬೋದು ನೀವು. ಈ ಸ್ಯಾರಿ ಏನಿದೆ, ಈ ಸ್ಯಾರಿ ಬಂದ್ಬಿಟ್ಟು ನಿಮಗೆ ಸೊ ಇದರಲ್ಲಿ ನಿಮಗೆ ಕ್ರೇಪ್ ಸಿಲ್ಕ್ ಸ್ಯಾರಿ ಅಂತ ಬರುತ್ತಲ್ಲ, ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ. ಇದು ಪ್ಯೂರ್ ಅಲ್ಲ, ನಿಮಗೆ ಕ್ರೇಪ್ ಸಿಲ್ಕ್ ಸ್ಯಾರಿ ಬೇಕಾದ್ರೆ ತೌಸಂಡಲ್ಲಿ ಸಿಗೋದಿಲ್ಲ, ಇದು ಟೆನ್ ತೌಸಂಡ್ ಎಬೋವ್ ಸಿಗುತ್ತೆ. ಈ ಸ್ಯಾರಿ ಬಂದ್ಬಿಟ್ಟು ಇದರ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ನೋಡ್ಬೋದು ಕಲರ್ ಕಾಂಬಿನೇಷನ್ ಹೇಗಿದೆ ಅಂತ. ಸೊ ಇದು ಡಾರ್ಕ್ ನಿಮಗೆ ಮರೂನ್ ಕಲರ್ಗೆ so light pink colour combination, sorry dark ಪಿಂಕಿಗೆ light pink colour combination ಆಗಿ ಬಂದಿರುವಂಥದ್ದು. ಬ್ಲೌಸ್ ಕೂಡ ನಿಮಗೆ ಪಿಂಕ್ ಕಲರೇ ಬರುತ್ತೆ. ಇದರಲ್ಲಿ ಸಾಕಷ್ಟು ಕಲರ್ಗಳ ಆಪ್ಷನ್ ಇದೆ. ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ನೀವು ಬೈ ಮಾಡ್ಬೋದು. ನೋಡ್ಬೋದು ನೀವು ಅದರಲ್ಲಿ ಕಲರ್ ಆಪ್ಷನ್ ಯಾವ ಥರ ಇದೆ ಅಂತ. ಸೊ ಆರೆಂಜ್ಗೆ ಗ್ರೀನು, ಹಾಗೆ ಗ್ರೀನಿಗೆ ಡಾರ್ಕ್ ಗ್ರೀನ್ ಕಾಂಬಿನೇಷನು, ಈ ಥರ ಕಲರ್ ಕಾಂಬಿನೇಷನ್ಗಳು ಕೂಡ ಇದೆ. ಇನ್ನು ನೆಕ್ಸ್ಟ್ ತೋರಿಸ್ತಾ ಇರೋದು ಮರೂನು. ಮರೂನು ಇದು ಮ್ಯಾಂಗೋ ಬಾರ್ಡರಲ್ಲಿ ಬಂದಿರೋಂಥದ್ದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ತೌಸಂಡ್ ಟೂ ಹಂಡ್ರೆಡ್. ಇದು ಕೂಡ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ತುಂಬ ಚೆನ್ನಾಗಿದೆ. ನಾನು ನೀವು ನೋಡ್ತಾ ಇರ್ಬೋದು, ತುಂಬಾ ಒಂದು ಸೇಲ್ ಆಗ್ತಿರುವಂಥ ಕಲರ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ಇದು ವರ್ಕಿಂಗ್ ನೋಡ್ಬೋದು, ವರ್ಕ್ ಇರುವಂಥ ಸ್ಯಾರಿ. ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಕಾಲ್ ಮಾಡಿ. ಈಗ ಪಾರ್ಟಿಗೆ ಹೋಗಬೇಕು ಅನ್ನೋರು ಅಥವಾ ನೀವು ಬರ್ತ್ಡೇ ಫಂಕ್ಷನ್ಗಳಿಗೆ ಅಥವಾ ರಿಸೆಪ್ಷನ್ಗಳಿಗೆ ವೇರ್ ಮಾಡಬೇಕಂದ್ರೆ ಡೆಫಿನೆಟ್ಲಿ ಕಾಲ್ ಮಾಡಿ. ಸೊ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಅವೈಲೇಬಲ್ ಇರುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಸೊ ನೀವು ನೋಡ್ಬೋದು, ನಾನು ಜಸ್ಟ್ ಇಲ್ಲಿ ಯಾವುದೇ ರೀತಿ ಲೈಟನ್ನು ನಾನು ಜಾಸ್ತಿ ಹಾಕೊಂಡಿಲ್ಲ, ಒಂದೇ ಲೈಟ್ ಯೂಸ್ ಮಾಡಿದ್ದೀನಿ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಫುಲ್ ಇದೇ ಥರ ಬರುತ್ತೆ. ಬ್ಲೌಸಲ್ಲೂ ಕೂಡ ನಿಮಗೆ ವರ್ಕ್ ಬರುತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸ್ನೇಹಿತರೆ. ಇದು ಯಾರು ಪಾರ್ಟಿಗೆ ಅಥವಾ ರಿಸೆಪ್ಷನ್ಗಳಿಗೆ ಒಳ್ಳೆ ಸ್ಯಾರಿಯನ್ನು ನೀವು ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೀವು ಇದರ ಒಂದು ಪ್ರೈಸನ್ನು ನೀವು ಕೇಳೋದಾದ್ರೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಆರಾಮಾಗಿ ತೊಗೋಬೋದು. ಸೊ ನಾನು ಕೂಡ ಇದರಲ್ಲಿ ಮರೂನ್ ಕಲರ್ ನೆತ್ತಿಟ್ಕೊಂಡಿದ್ದೀನಿ. ಯಾರಿಗಾರು ಬ್ಲೂ ಕಲರ್ ಇಷ್ಟ ಆದರೆ ಡೆಫಿನೆಟ್ಲಿ ಆಗಿ ಬೈ ಮಾಡಿ. ಹಾಗೆ ಈ ಸ್ಯಾರಿಯನ್ನು ನೋಡ್ಬೋದು. ಸೊ ಇದು ಬಂದ್ಬಿಟ್ಟು ಸೇಮು, ಇದು ಮ್ಯಾಂಗೋ ಬಾರ್ಡರ್ ಬರುತ್ತೆ, ತೌಸಂಡ್ ಟೂ ಹಂಡ್ರೆಡ್ ರುಪೀಸ್. ಇದರಲ್ಲೂ ಕೂಡ ನಿಮಗೆ ಸ್ಯಾರಿ ಹಾಗೆ ಬಾರ್ಡರ್ ಎಲ್ಲ ಕೂಡ ಚೇಂಜಸ್ ಬರುತ್ತೆ. ಸೊ ನೋಡ್ಬೋದು ತುಂಬ ಚೆನ್ನಾಗಿದೆ. ಈಗ ತುಂಬ ಜನ ಯೋಚನೆ ಮಾಡ್ತಾ ಇರ್ತೀರಾ, ಸೊ ನಾವು ಯಾವ್ದಾದ್ರು ಗಿಫ್ಟ್ ಕೊಡೋಣ, ಈಗ ಗೌರಿ ಗಣೇಶ ಹಬ್ಬ ಬರ್ತಾ ಇರೋದಕ್ಕೆ, ಸೊ ಅಂಥವ್ರು ಡೆಫಿನೆಟ್ಲಿ ಆಗಿ ಬೈ ಮಾಡಿ. ನೆಕ್ಸ್ಟು ನೀವು ಸೀರೆಯನ್ನು ನೋಡ್ಬೋದು, ಪೂರ್ತಿಯಾಗಿ ಪ್ಲೈನ್ ಬರುತ್ತೆ. ಸೊ ಇದು ಬಂದ್ಬಿಟ್ಟು ಪ್ಯೂರ್ ಸಿಲ್ಕ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿರುವಂಥ ಸ್ಯಾರಿ. ಬಾರ್ಡರ್ ಮಾತ್ರ ನಿಮಗೆ ಗ್ರೀನ್ ಬರುತ್ತೆ. ಇಲ್ಲಿ ಏನು ಬಾರ್ಡರ್ ಬಂದಿರುತ್ತೋ ಅದೇ ಕಲರ್ ಬ್ಲೌಸ್ ಬರುತ್ತೆ. ಇದು ರಾಮ್ ಡಾರ್ಕ್ ಗ್ರೀನ್ಗೆ ಲೈಟ್ ಗ್ರೀನ್ ಕಲರ್ ಬಂದಿರುವಂಥದ್ದು. ಸಿಕ್ಕಾಪಟ್ಟೆ ಕಲರ್ಸ್ ಇದೆ. ಸಿಕ್ಕಾಪಟ್ಟೆ ಒಂದು ಮೋಸ್ಟ್ ನನ್ನ ಪೇಜಲ್ಲಿ ಸೇಲ್ ಆಗಿರುವಂಥ ಸ್ಯಾರಿ ಅಂತಲೇ ಹೇಳ್ಬೋದು. ತೌಸಂಡ್ ಟೂ ಹಂಡ್ರೆಡ್ ರುಪೀಸ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಯಾರಿಗಾರು ಡೆಫಿನೆಟ್ಲಿ ಆಗಿ ಇಂಟ್ರೆಸ್ಟ್ ಇದ್ದರೆ ಕೆಳಗಡೆ ಕಾಣ್ತಿರುವಂಥ ನಂಬರಿಗೆ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಾನು ಹೇಳ್ತಾ ಇದ್ದೀನಲ್ಲ ಸ್ನೇಹಿತರೆ, ಯಾರಾದ್ರು ತ್ರೀ ತೌಸಂಡ್ ಎಬೋವ್ ಫೋನ್ ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ ತ್ರೀ ಗ್ರಾಮ್ಸ್ ಅಷ್ಟು ಬೆಳ್ಳಿ ಕಾಯಿನ್ ಸಿಗುತ್ತೆ. ನೆಕ್ಸ್ಟ್ ಅಥವಾ ಫೈವ್ ತೌಸಂಡ್ ಅಷ್ಟು ನೀವು ಎಬೋವ್ ಪರ್ಚೇಸ್ ಮಾಡಿದ್ರೆ ಸೊ ನಿಮಗೆ ಫೈವ್ ಗ್ರಾಮ್ ಅಷ್ಟು ಬೆಳ್ಳಿ ಕಾಯಿನ್ ಸಿಗುತ್ತೆ. ಸೊ ತುಂಬ ಚೆನ್ನಾಗಿದೆ, ಪರ್ಚೇಸ್ ಮಾಡಿ. ಸೊ ನೆಕ್ಸ್ಟ್ ನೀವು ನೋಡ್ಬೋದು, ಆದರೆ ನಾನು ನಿಮ್ಗೆ ಫಸ್ಟ್ ತೋರಿಸಿದ್ರಲ್ಲ ಅದರಲ್ಲೇ ಕಲರ್ಸ್ ಚೇಂಜಸ್ಸು, ಸಿಕ್ಕಾಪಟ್ಟೆ ಕಲರ್ಸ್ಗಳಿದೆ. ಹಾಗೆಯೇ ನೀವು ನೋಡ್ಬೋದು ನಾನಿಲ್ಲಿ ಶ್ಯಾಂಪಲ್ ಆಗಿ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ, ಅದಕ್ಕೋಸ್ಕರನೇ ನಿಮ್ಗೆ ಹೇಳ್ತಾರೆ ಸ್ನೇಹಿತರೆ. ಸೊ ಇದು ನೋಡ್ಬೋದು ಹೇಗಿದೆ ಅಂತ. ಈ ಸ್ಯಾರಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಟೂ ಡಿ ಪ್ಯಾಟ್ರನ್. ಸೊ ಇದು ನೀವು ನೋಡ್ತಾ ಇರ್ಬೋದು, ಮೈಸೂರು ಕ್ರೇಪ್ ಸಿಲ್ಕಲ್ಲಿ ಬಂದಿರುವಂಥ ಸ್ಯಾರಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತುಂಬ ವೈರಲ್ ಆಗಿರುವಂಥ ಒಂದು ಸ್ಯಾರಿ. ಇದರ ಪ್ರೈಸ್ ಬಂದ್ಬಿಟ್ಟು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಮಾತ್ರ. ಸಿಕ್ಕಾಪಟ್ಟೆ ಕಲರ್ಸ್ಗಳಿದೆ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದೆ ಡೆಫಿನೆಟ್ಲಿ ಆಗಿ ಬೈ ಮಾಡಿ. ಇದರ ಕ್ವಾಲಿಟಿಯನ್ನು ನೀವು ನೋಡ್ಬೋದು, ಥಿಕ್ನೆಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಚೆನ್ನಾಗಿದೆ. ಸೊ ನಿಮಗೆ ನಾನಿಲ್ಲಿ ಪೂರ್ತಿಯಾಗಿ ಬಿಚ್ಚಿ ಬಿಚ್ಚಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಸೊ ಎಲ್ಲ ಕಲರ್ಸ್ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಇನ್ಸ್ಟಾಗ್ರಾಮಲ್ಲೂ ಚೆಕ್ ಮಾಡ್ಕೋಬೋದು. ನಾನು ಆಲ್ರೆಡಿ ತುಂಬ ಸೀರೆಗಳನ್ನು ನಿಮಗೆ ತೋರಿಸಿದ್ದೀನಿ ಇನ್ಸ್ಟಾಗ್ರಾಮಲ್ಲೂ. ಯಾರಿಗಾದ್ರು ಇಂಟ್ರೆಸ್ಟ್ ಇದೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಹಾಗೆಯೇ ನೀವು ನೋಡ್ತಾ ಇರ್ಬೋದು. ವಾಟ್ಸಪ್ ನಂಬರ್ ಕೂಡ ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ನೀವು ವಾಟ್ಸಪ್ ಕಾಲ್ ಮಾಡಿ, ಇಲ್ಲ ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಸೊ ನಿಮಗೆ ಖಂಡಿತವಾಗ್ಲೂ ನಿಮ್ಮ ಮನೆ ಅಡ್ರೆಸ್ಸಿಗೆ ಕೊರಿಯರ್ ಬರುತ್ತೆ. ಒಂದು ಟ್ರಸ್ಟೆಡ್ ಪೇಜ್ ಅಂತ ಹೇಳ್ತೀನಿ. ಸೊ ನಾನು ಇಲ್ಲಿ ಯೂಟ್ಯೂಬಲ್ಲಿ ವಿಡಿಯೋ ಹಾಕ್ತಿರೋದು ನಿಮ್ಗೆ ಖಂಡಿತ ಗೊತ್ತಿರುತ್ತೆ, ಯಾವುದೇ ರೀತಿ ಯಾರು ಫೇಕ್ ಮಾಡೋಕ್ಕಾಗಲ್ಲ. ಫೇಕನ್ನು ಮಾಡೋದು ಕೂಡ ತಪ್ಪು ಅಂತ ನಾನು ಹೇಳ್ತೀನಿ. ನೋಡಿ, ಅದರಲ್ಲೇ ನಿಮಗೆ ಬಾಟಲ್ ಗ್ರೀನ್ ಮತ್ತು ಲೈಟ್ ಪಿಂಕ್ ಕಲರ್ ಕಾಂಬಿನೇಷನ್ ಬಂದಿರೋಂಥದ್ದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಈ ಸೀರೆಗಳೆಲ್ಲ ಇದರಲ್ಲಿ ಕಲರ್ಸ್ಗಳು ಬೇರೆ ಬೇರೆ ಇದೆ, ಡಿಸೈನ್ಗಳು ಬೇರೆ ಬೇರೆ ಇದೆ. ಡೆಫಿನೆಟ್ಲಿಯಾಗಿ ಪರ್ಚೇಸ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ನೆಕ್ಸ್ಟ್ ಈ ಸ್ಯಾರಿ ಸ್ನೇಹಿತರೆ, ಯಾರಿಗಾರು ಈ ಗಿಫ್ಟ್ ಪರ್ಪಸ್ಸಿಗೋಸ್ಕರ ಕೊಡಬೇಕು ಅಂತ ಇರ್ತೀರಾ, ಸೊ ನೋಡ್ಬೋದು ಎಷ್ಟು ಸಖತ್ತಾಗಿದೆ ಅಂದರೆ ಈ ಸ್ಯಾರಿ. ನೀವು ನೋಡ್ಬೋದು ಚೆಕ್ಸಲ್ಲಿ ಬಂದಿರೋದು, ಸಾಫ್ಟ್ ಸ್ಯಾರಿ ಜೊತೆಗೆ. ಸೊ ಇದರ ಪ್ರೈಸನ್ನು ನೀವು ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ನೈನ್ ಫಿಫ್ಟಿ ರುಪೀಸ್ ಅಷ್ಟೇ, ಒಂಬೈನೂರ ಐವತ್ತು ರೂಪಾಯಿಗೆ ನೋಡಿ ಹೇಗಿದೆ ಅಂತ ಸೀರೆ ನೋಡ್ಬೋದು ಸ್ನೇಹಿತರೆ. ಸೊ ನೀವು ಹೊರಗಡೆ ಇದನ್ನು ಕೇಳಕ್ಕೆ ಹೋದರೆ ನಿಮಗೆ thousand six hundred thousand seven hundred guarantee ಹೇಳ್ತಾರೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನೈನ್ ಫಿಫ್ಟಿ ರುಪೀಸ್ ಅಷ್ಟೇ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಡೆಫಿನೆಟ್ಲಿ ಆಗಿ ಬೈ ಮಾಡಿ. ಇದರಲ್ಲಿ ಸಿಕ್ಕಾಪಟ್ಟೆ ಕಲರ್ಸ್ ಇದೆ, ಒಂದು ಫಿಫ್ಟೀನ್ ಕಲರ್ಸ್ ಎಬೋವ್ ಇದೆ. ಯಾರಿಗಾದ್ರು ಇಂಟ್ರೆಸ್ಟ್ ಇದೆ ದಯವಿಟ್ಟು ತಗೊಳ್ಳಿ. ಸೊ ಇದು ನಿಮಗೆ ಕ್ರೇಪಲ್ಲಿ ಚೆಕ್ಸ್ ಬಂದಿರುವಂಥದ್ದು, ಸೆಲ್ಫಲ್ಲಿ ವಿತ್ ಬ್ಲೌಸ್ ಕೂಡ ಬಂದಿರುತ್ತೆ, ಬ್ಲೌಸ್ ಪೀಸ್ ಕೂಡ ಅವೈಲೇಬಲ್ ಇದೆ. ಸೊ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಬೈ ಮಾಡಿ ಅಂತ ಹೇಳ್ತೀನಿ. ಸೊ ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ನಂಗೆ ತುಂಬಾ ಇಂಪಾರ್ಟೆಂಟು. ಸೊ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಭಾವಿಸಿರ್ತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನಂಗೆ ತುಂಬಾ ಬೇಕು ಕೂಡ. ಸೊ ದಯವಿಟ್ಟು ನನ್ನ ಪ್ರತಿಯೊಬ್ಬರು ವಿಡಿಯೋನ ನೋಡ್ತಾ ಇರೋರು, ಅಣ್ಣ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ಹಾಗೆಯೇ ಸೊ ಯಾರೇ ವಿಡಿಯೋ ನೋಡ್ತಾ ಇದ್ರು ಸೊ ನಿಮ್ಮ ಮನೆಯವರಿಗೆ ಅಥವಾ ನಿಮ್ಮ ಅಕ್ಕ ತಂಗಿಯರಿಗೆ ಅಥವಾ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ವಿಡಿಯೋನ. ಸೊ ಕಡಿಮೆ ಪ್ರೈಸಲ್ಲಿ ಸೀರೆಗಳು ಸಿಗ್ತಾ ಇದೆ. ಸೊ ನಿಮ್ಗೆ ಇಷ್ಟವಾದ ಸೀರೆಗಳನ್ನ ಪರ್ಚೇಸ್ ಮಾಡಿ. ಸೊ ನಿಮಗೆ ಒನ್ ಆರ್ ಟೂ ಡೇಸಲ್ಲಿ ಡೆಲಿವರಿ ಸಿಗುತ್ತೆ. ಪೋ ಸ್ಪೀಡ್ ಪೋಸ್ಟ್ ಬೇಕಾದ್ರೆ ಸ್ಪೀಡ್ ಪೋಸ್ಟ್ ಸಿಗುತ್ತೆ. ಬ್ಯಾಂಗ್ಳೂರಲ್ಲೇ ಇದ್ದೀವಿ ನಾವು, ನಿಯರ್ ಬೈ ಅಂತ ಆದರೆ ಮನೆಗೆ ಬಂದು ಪರ್ಚೇಸ್ ಮಾಡಿ. ಸೊ ದಯವಿಟ್ಟು ಸೀರೆಗಳನ್ನ ಪರ್ಚೇಸ್ ಮಾಡಿ ಅಂತ ನಾನು ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಸಿಕ್ಕಾಪಟ್ಟೆ ಸೀರೆಗಳಿದೆ ಸ್ನೇಹಿತರೆ, ಅದಂತೂ ಮಾತೇ ಇಲ್ಲ. ಸೊ ನೆಕ್ಸ್ಟ್ ನೋಡಿ, ಸೊ ಇದ್ರ ಪೇ ಪ್ರೈಸ್ ಕೂಡ ನೈನ್ ಫಿಫ್ಟಿ ರುಪೀಸ್. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೀವು ಕೇಳ್ಬೋದು ಇದು ತುಂಬ ದಪ್ಪ ಇಲ್ವಾ ಮೇಡಮ್ ಅಂತ. ಇಲ್ಲ ನೋಡಿ ಎಷ್ಟು ಸ್ಮೂತ್ ಆಗಿದೆ ಅಂತ. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ನೈನ್ ಫಿಫ್ಟಿ ನೋಡ್ಬೋದು.
ಇದಂತೂ ರಿಸೆಪ್ಷನ್ ವೇರ್ಗೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ಸೊ ಬ್ಲೌಸ್ ಬಂದ್ಬಿಟ್ಟು ನಿಮ್ಗೆ ಈ ಕಲರಲ್ಲೇ ಬರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ನಿಮ್ಗೆ ಲೈಟಲ್ಲಿ ಹೇಗೆ ಕಾಣ್ತಿದೆ ಗೊತ್ತಿಲ್ಲ, ಯಾಕಂದರೆ ವಿಡಿಯೋ ಕ್ಲಾರಿಟಿ ಕೂಡ ಚೆನ್ನಾಗಿರಬೇಕು. ಬಟ್ ನನ್ನ ಫೋನಲ್ಲಿ ಅಷ್ಟು ವಿಡಿಯೋ ಕ್ಲಾರಿಟಿ ಬರ್ತಾ ಇಲ್ಲ, ಯಾಕಂದರೆ ಸೊ ಅದಕ್ಕೊಂದು ಸೆಟ್ ಮಾಡಬೇಕಾಗತ್ತೆ. ನಾನೇನು ಮಾಡಿಲ್ಲ, ಹಾಗೆಯೇ ಸಡನ್ ಅಂತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇರೋದಕ್ಕೋಸ್ಕರ. ನೋಡಿ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ ಕೂಡ ಆಪ್ಷನ್ ಇದೆ. ಸೊ ಯಾರಿಗಾರು ಇಂಟ್ರೆಸ್ಟ್ ಇದೆ ಡೆಫಿನೆಟ್ಲಿ ಬುಕ್ ಮಾಡಿ, ಬೈ ಮಾಡಿ. ಸೊ ನಿಮಗೆ ನಿಮ್ಗೆ ಇಷ್ಟವಾದ ಸೀರೆಗಳನ್ನು ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸೋಣ. ಸೊ ನನ್ನ ಪೇಜ್ ಹೆಸರು ಬಂದ್ಬಿಟ್ಟು ಫ್ಯಾಷನ್ ಸ್ಯಾರೀಸ್ ಅಂತ ಲಿಂಕನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಟೂ ಡೇಸಲ್ಲಿ ಡೆಲಿವರಿ ಸಿಗುತ್ತೆ ನಿಮಗೆ. ಒಂದು ಸರಿ ನೀವು ಬೈ ಮಾಡಿ ನೋಡಿ, ಆನೆಸ್ಟ್ ರಿವ್ಯೂ ಕೊಡ್ತೀರಾ, ಚೆನ್ನಾಗಿದೆ ಸೀರೆಗಳು, ಕಡಿಮೆ ಪ್ರೈಸಲ್ಲಿ, ಬೇರೆ ಪೇಜ್ಗಳಿಗಿಂತ ಕಡಿಮೆ ಇದೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, thank you so much. ನಿಮ್ಮೆಲ್ಲರ ಸಪೋರ್ಟು ಪ್ರೀತಿ ಇದೇ ರೀತಿ ಇರಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you.